Hi friends, good morning, welcome back to my YouTube channel. ನಾನು ಪವಿತ್ರ. ಇವತ್ತು ನಾನು ಎರಡನೇ ದಿನದ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎರಡನೇ ದಿನದ ಪೂಜೆಯ ವಿಡಿಯೋದಲ್ಲಿ ಏನೇನಿದೆ ಇದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೇ ದಿನನೂ ಹೋಮಗಳೆಲ್ಲ ಮಾಡಿದ್ದಾಯಿತು. ನೆಕ್ಸ್ಟ್ ಡೇ ಕೂಡ ಹೋಮ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಬಂದು ಹೋಮಕ್ಕೆ ಕೂತ್ಕೋಬೇಕು ಅಂತ ಹೇಳಿದ್ರು. ಸೊ ನೆನ್ನೆ ನೈಟ್ ಯಾರ್ಯಾರು ಕೂತಿದ್ರು ಎಲ್ಲರೂ ಬಂದು ಹೋಮಕ್ಕೆ ಕೂತಿದ್ದಾರೆ. ನೆಂಟರು ಕೂಡ ಎಲ್ಲರೂ ಬಂದು ಒಬ್ಬೊಬ್ಬರಾಗಿ ಕೂರ್ತಾ ಇದ್ದಾರೆ. ಇದರಲ್ಲಿ ಎಲ್ಲರೂ ಕೂಡ ಕುತ್ಕೊಂಡು ಭಾಗವಹಿಸ್ಬೋದು ಅಂತ ಹೇಳಿದ್ರು. ಸೊ ಹೋಮನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪೂಜಾರಿಯವರು. ನೆನ್ನೆ ನೈಟು ಯಾರ್ಯಾರು ಕೂತಿದ್ವೋ ಅವರೆಲ್ಲ ಕೂತಿದ್ದೀವಿ. ಇನ್ನು ನಮ್ಮ ಅಕ್ಕ ಭಾವ ಬಂದಿರಲಿಲ್ಲ. ಸೊ ಅವರು ಕೂಡ ಬಂದಮೇಲೆ ಒಟ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಕುಟುಂಬಸ್ಥರು ಕುತ್ಕೊಂಡು ಹೋಮನ ಶುರು ಮಾಡಿದ್ವಿ. ನೆನ್ನೆ ನೈಟ್ ಹಾಕ್ಕೊಂಡಿದ್ದೆ ಹೂನಾರಗಳೆಲ್ಲ ಹಾಗೆ ಇತ್ತು. ಸೊ ಎಲ್ಲ ಹೂನಾರಗಳು ಹಾಕ್ಕೊಂಡು ಹೋಮನ ಮಾಡ್ತಾ ಇದ್ದೀವಿ. ಪೂಜಾರಿಯವರು ಮಂತ್ರನ ಹೇಳ್ತಾ ಇರ್ತಾರೆ. ಹಾಗೆ ಹೋಮಗೆ ಹಾಕುವಂಥ ಸೊ ಕೆಲವೊಂದು ಐಟಮ್ಗಳಿರ್ತಾವಲ್ಲ, ಅವ್ರು ನಮ್ಮ ಕೈ ಕೊಟ್ಟಿದ್ದಾರೆ. ಅದ್ರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಹೇಳ್ತಾ ಇಲ್ಲ. ಸ್ವಲ್ಪ ನೆಲ್ಲು, ಭತ್ತ, ಮತ್ತು ಅದೇನೋ ಕಡಲೆಪುರಿ, ಕೊಬ್ಬರಿ, ಇನ್ನು ಏನೇನೋ ಐಟಮ್ಸ್ ಎಲ್ಲ ಕೊಟ್ಟಿದ್ರು. ವಿಭೂತಿ, ಅರಿಶಿಣ, ಕುಂಕುಮ ಎಲ್ಲ ಹಾಕಬೇಕು ಅಂತ ಒಬ್ಬೊಬ್ಬರಾಗಿ ಒಂದೊಂದನ್ನೇ ಅವರು ಮಂತ್ರ ಹೇಳ್ತಾ ಇದ್ದಾಗ ನಮಃ ಅಂದಾಗ ಲಾಸ್ಟಲ್ಲಿ ನಮ್ಮ ಕೈಯಲ್ಲಿ ಏನಿರುತ್ತೋ ಅದನ್ನು ಹೋಮಕುಂಡ ಒಳಗಡೆ ಹಾಕಬೇಕು. ನಮ್ಮ ಮಧ್ಯೆ ಬಂದುಬಿಟ್ಟು ನಮ್ಮ ಮೈದ ಕೂತಿದ್ದಾರೆ, ಅವರು ಕೊಬ್ಬರಿನ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ನಿನ್ನೆ ನೈಟ್ ನಮ್ಮ ಯಜಮಾನ್ರವ್ರ ಅತ್ತೆ ಮತ್ತು ಮಾವ ಕೂತಿರಲಿಲ್ಲ, ಸೋದ್ರ ಮಾವ ಸೋದರತ್ತೆ ಅವರು ಇವಾಗ ಬೆಳಗ್ಗೆ ಬಂದರು, ದಂಪತಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೂಡ ಕೂರಿಸಿ ಹೋಮನ ಮಾಡ್ತಾ ಇದ್ದಾರೆ. ನಿನ್ನೆ ನೈಟಷ್ಟು ಹೋಮ ಏನಿಲ್ಲ, ಸ್ವಲ್ಪ ಹೊತ್ತು ಮಾತ್ರ ಹೋಮನ ಮಾಡಿ ಮುಗಿಸಿ ನೆಕ್ಸ್ಟ್ ಬೇರೆ ಪೂಜೆಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ನಾವೆಲ್ಲ ಹೋಮಗಳನ್ನ ಮಾಡ್ತಾಯಿದ್ರೆ ನಮ್ಮ ಹುಡುಗರೆಲ್ಲರೂ ಭಟ್ರ ಅಂಕಲ್ಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಮಿಕ್ಸಿಗೆ ಹಾಕ್ಕೊಡೋದು, ತರಕಾರಿ ಹಚ್ಕೊಡೋದು ಎಲ್ಲನೂ. ಸ್ವಲ್ಪ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನೆಂಟರುಗಳೆಲ್ಲ ಬರ್ತಾ ಇದ್ದಾರೆ. ನಮ್ಮ ಹುಡುಗರು ನೋಡಿ, ಅವನ ಮಗ, ನಮ್ಮ ಚಿಕ್ಕಮ್ಮನ ಮಗಳು, ಇವ್ರು ನಮ್ಮ ಅತ್ತೆ ಕಾಯಿ ತುರಿತಾ ಇದ್ದಾರೆ, ಭಟ್ರಿಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ಹೋಮ ಮುಗಿದ ನಂತರ ಒಂದು ಮರದಲ್ಲಿ ಬಟ್ಟೆನ ಹಾಸ್ಬಿಟ್ಟು ಅದರಲ್ಲಿ ಕೆಲವೊಂದು ಐಟಮ್ ಇಟ್ಬಿಟ್ಟು ಬಳೆ ಹಾಗೆ ಕೊಬ್ಬರಿ ಹೂವು ಎಲ್ಲ ಇಟ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಬರಕ್ಕೆ ಹೇಳಿದ್ರು. ಅದ್ರಲ್ಲಿ ಕಾಯಿನ ಹಾಕ್ಬಿಟ್ಟು ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಎಲ್ಲರೂ ಕೂಡ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಇದನ್ನು ತಗೊಂಡೋಗ್ಬಿಟ್ಟು ಹೋಮದಲ್ಲಿ ಇಡಬೇಕಂತೆ. ಇದನ್ನೆಲ್ಲ ನಾನೇ ರೆಡಿ ಮಾಡಿದ್ದು. ನಾನು ಇದನ್ನೆಲ್ಲ ದೇವ್ರ ಮಡ್ಲಕ್ಕಿ ಕಟ್ಟೋದಕ್ಕೆ ಅಂತ ಅಂದ್ಕೊಂಡೆ, ಬಟ್ ಅವರು ಬೇರೆ ಥರನೇ ಹೇಳಿದ್ರು. ಅವರ ಪದ್ಧತಿಗಳು ಬೇರೆ ಇರುತ್ತಲ್ಲ, ಪೂಜಾರಿಯವರು ಹೇಳೋ ಥರನೇ ಮಾಡಬೇಕು, ನಾವು ಅಂದ್ಕೊಂಡಿದ್ದ ಮಾಡೋಕ್ಕಾಗಲ್ಲ. ನಾನು ನೆಂಟರುಗಳು ಕೂತ್ಕೊಂಡು ಹಾಗೆ ಮಾತಾಡ್ಕೊಂಡು ಇದು ಮಾಡ್ತಿದ್ದಾರೆ. ಇವು ಮೂರು ಜನ ಅಕ್ಕ ತಂಗೀರು ನಮ್ಮ ಯಜಮಾನ್ರು ಅವರ ಅತ್ತೆದಿರು, ಅಂದರೆ ನಮ್ಮ ಮಾವ ಅವರ ತಂಗಿದಿರು ಇವ್ರು ಮೂರೂ. ಈ ತಾತ ಬಂದ್ಬಿಟ್ಟು ನಮ್ಮ ಯಜಮಾನ್ರವರ ದೊಡ್ಡಪ್ಪ.
ಲಾಸ್ಟಿಗೆ ಇವ್ರ ಹತ್ರ ನಮಸ್ಕಾರ ಮಾಡಿಸ್ಕೊಂಡು ತೊಗೊಂಡು ಹೋದೆ. ಅವ್ರೇನು ಹೇಳ್ತಾ ಇದ್ದಾರೆ, ಮತ್ತೆ ಒಂದು ಸ್ವಲ್ಪ ಪೂಜೆ ಆದಮೇಲೆ ತಲೆ ಮೇಲೆ ಇಟ್ಕೊ ಅಂತ ಹೇಳಿದ್ರು. ಹಾಗೆ ಇಟ್ಕೋಬಾರ್ದು, ಸೆರಗನ್ನ ಹಾಕ್ಕೋಬೇಕು ಅಂತ ಹೇಳಿದ್ರು. ಸೊ ನಮ್ಮ ಯಜಮಾನ್ರು ನನ್ನ ದಾವಣಿನ ತೆಗ್ದು ತಲೆ ಮೇಲೆ ಹಾಕಿದ್ರು. ನಾನು ಅದನ್ನು ತಲೆ ಮೇಲೆ ಇಟ್ಕೊಂಡು ಆ ಬಾಗಿನನ ಮೂರು ಸುತ್ತು ಬರೋಕ್ಕೆ ಹೇಳಿದ್ರು. ಮೂರು ಸುತ್ತು ಬಂದ ಮೇಲೆ ಹೋಮದಲ್ಲಿ ಹಾಕಬೇಕು ಅಂತ ನಾನು ಮೂರು ಸುತ್ತು ಬಂದೆ. ಆನಂತರ ಅದನ್ನು ತೆಗೆದ್ಬಿಟ್ಟು ಪೂಜೆ ಮಾಡಿ ಮತ್ತೆ ಆಗ ಕೆಲವೊಂದು ಮಂತ್ರಗಳನ್ನ ಕೂಡ ಹೇಳಿದ್ರು. ನಾವು ಅದೇ ರೀತಿ ಹೇಳಿಬಿಟ್ಟು ಆಮೇಲೆ ಅದರಲ್ಲಿ ಹೋಮದಲ್ಲಿ ಇಡ್ತಾಯಿದ್ದೀನಿ. ಹಾಗೆ ಎಲ್ಲ ಮುತ್ತೈದೆಯರು ಬನ್ನಿ ಅಂತ ಹೇಳಿದ್ರು. ಅವಾಗ ನಮ್ಮ ಅತ್ತೆ, ಅಕ್ಕ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದರು. ಎಲ್ಲರೂ ಒಟ್ಟಿಗೆ ಅದರಲ್ಲಿ ಹೋಮದಲ್ಲಿ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೀವಿ. ಇದು ಹುರಿದು ಫುಲ್ಲೂ ಬೂದಿ ಹಾಕಬೇಕು, ಅದರಲ್ಲಿ ಏನೂ ಸಹ ಉಳಿಬಾರ್ದು ಹೋಮದಲ್ಲಿ ಹಾಕಿರುವಂಥದ್ದು ಅಂತ ಹೇಳಿ ಎಲ್ಲ ಕೂಡ ಹೋಮ ಕುಂಡ ಸುತ್ತ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಮಸ್ಕಾರ ಮಾಡಿಕೊಂಡು ಇನ್ನೂ ಏನೇನು ಹೋಮಕ್ಕೆ ತಂದಿದ್ರಲ್ಲ ಎಲ್ಲ ಕೂಡ ಹೋಮದಲ್ಲಿ ಹಾಕಬೇಕು, ಏನೂ ಕೂಡ ವಾಪಸ್ ತಗೊಂಡು ಹೋಗೋಗಿಲ್ಲ ಅಂಥೇಳಿ ಎಲ್ಲ ಕೂಡ ಅದಕ್ಕೆ ಹಾಕಿಬಿಟ್ಟು ಅದನ್ನು ಉರಿತಾ ಇತ್ತು. ಆ ನಂತರ ಗೋವು ಪೂಜೆ ಮಾಡಿದ್ರು. ಇದು ಇವಾಗ ಗೃಹ ಪ್ರವೇಶ ಮಾಡಬೇಕಾದ್ರೆ ಗೋವು ಪೂಜೆ ಮಾಡಿಬಿಟ್ಟು ಮನೆ ಒಳಗಡೆ ಕರ್ಕೊತೀವಲ್ಲ, ಆ ರೀತಿಯೇ ಗೋವು ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಫಸ್ಟು they ಹಸುನೆಲ್ಲ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ನಾನು ಮತ್ತು ನಮ್ಮ ಅಕ್ಕ ಇಟ್ಟು, ನನಗೆ ಹಸು ಕಂಡ್ರೆ ಭಯ ಆಯಿತು, ಆದರೂ ಪೂಜೆನ ಮಾಡ್ತಾಯಿದ್ದೀವಿ ದೇವರು ಅಂತ ಹೇಳಿಬಿಟ್ಟು.
ಸೂರ್ಯಚಂದ್ರರು ಕೊಂಬಿನಲ್ಲಿ ಅಷ್ಟದಿಕ್ಪಾಲಕರು ಕೆಚ್ಚಲಿನಲ್ಲಿ ಗೋಪಾಲಕರು ಬೆನ್ನಿನ ಮೇಲೆ ಭೀಮಸೇನನು ಕಿವಿಯಲ್ಲಿ ಆದಿಶೇಷನು ನಾಲಿಗೆಯಲ್ಲಿ ಕರ್ಣನು ನಾಲಿಗೆಯ ತುದಿಯಲ್ಲಿ ಸರಸ್ವತಿಯು ಮೊಣಕಾಲಿನಲ್ಲಿ ಭಗವದ್ಗೀತೆಯನ್ನು ಬೋಧಿಸುವ ಶ್ರೀಕೃಷ್ಣನು ನಡುವಿನಲ್ಲಿ ಮಹಾಲಕ್ಷ್ಮಿಯು ಬಾಲದಲ್ಲಿ ಶ್ರೀರಾಮ ಆಂಜನೇಯ.
ಕೊಂಬಿನಲ್ಲಿ ಅಷ್ಟದಿಕ್ಪಾಲಕರು ಕೆಚ್ಚಲಿನಲ್ಲಿ ಗೋಪಾಲಕರು ಬೆನ್ನಿನ ಮೇಲೆ ಭೀಮಸೇನನು ಕಿವಿಯಲ್ಲಿ ಆದಿಶೇಷನು ನಾಲಿಗೆಯಲ್ಲಿ ಕರ್ಣನು ನಾಲಿಗೆಯ ತುದಿಯಲ್ಲಿ ಸರಸ್ವತಿಯು ಮೊಣಕಾಲಿನಲ್ಲಿ ಭಗವದ್ಗೀತೆಯನ್ನು ಬೋಧಿಸುವ ಶ್ರೀಕೃಷ್ಣನು ನಡುವಿನಲ್ಲಿ ಮಹಾಲಕ್ಷ್ಮಿಯು ಬಾಲದಲ್ಲಿ ಶ್ರೀರಾಮ ಆಂಜನೇಯ ಪರಿವಾರ ನಾವು ಭಗವಂತ ಏನನ್ನ ಇಕ್ತಾರೆ ಅಂತ.
ಹೈ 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 ಹೈ.
ಗೋಮಾತೆಯಲ್ಲಿ ನೂರೆಂಟು ದೇವರುಗಳಿರ್ತಾರೆ ಅಂತ ಹೇಳ್ತಾರಲ್ಲ, ಕೋಟ್ಯಾನುಕೋಟಿ ದೇವರುಗಳಿರ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಅವರು ಸ್ವಲ್ಪ ದೇವರುಗಳನ್ನ ಹೆಸರುಗಳನ್ನ ಹೇಳಿದ್ರು. ಎಲ್ಲರೂ ಕೂಡ ದೇವರ ಪ್ರಾರ್ಥನೆ ಮಾಡಿಕೊಂಡು ಗರ್ಭಗುಡಿ ಹತ್ರ ಬಂದ್ರಿ. ಗರ್ಭಗುಡಿಗೆ ಹಾಕಿದ್ದಂಥ ತೆರೆನ ತೆರೆದ್ಬಿಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಅಕ್ಷತೆ ಕಾಳು ಕೊಟ್ಟು ಎಲ್ಲರೂ ಕೂಡ ಪರದೆಗೆ ಹಾಕಕ್ಕೆ ಹೇಳಿದ್ರು. ಆ ನಂತರ ತೆರೆನ ತೆಗ್ದು ದೇವ್ರಿಗೆ ಅಭಿಷೇಕ ಮಾಡಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರು. ಒಂದೇ ಸರಿ ತೆರೆನ ತೆಗಿಯಕ್ಕೆ ಹೇಳಿದ್ರು. ತೆಗೆದಾದ್ಮೇಲೆ ದೃಷ್ಟಿ ತೆಗಿತಾ ಇದ್ದಾರೆ ದೇವ್ರಿಗೆ. ಇದು ಸಪ್ತಮಾತೆಯರು, ಆ ಕಡೆ ಇರೋದು ಮುನೇಶ್ವರ.
ಈಗ ನಮ್ಮ ಯಜಮಾನ್ರು ಮತ್ತು ನಮ್ಮ ಮೈದ ಇಬ್ಬರೂ ದೇವ್ರುಗಳಿಗೆ ಈಡ್ಗಾಯಿ ಹಾಕ್ತಾ ಇದ್ದಾರೆ, ದೃಷ್ಟಿ ದೃಷ್ಟಿಕಾಯಿ ಕಾಯಿ ಮಾಡ್ತಾ ಇದ್ದಾರೆ. ಹೋಮ ನೋಡಿ ಇನ್ನೂ ಉರಿತಾನೇ ಇದೆ. ಅದರಲ್ಲಿರೋದೆಲ್ಲ ಪೂರ್ತಿಯಾಗಿ ಹುರಿದು ಅದು ಬೂದಿ ಹಾಕಬೇಕು. ಆನಂತರ ಆ ದೇವ್ರನ್ನ ದೇವಸ್ಥಾನದ ಒಳಗಡೆ ಹಸುನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಸು ಹೋಗೋದಕ್ಕೆ ಮೊದಲಿಗೆ ಸ್ವಲ್ಪ ಹಿಂಜರಿಕೆ ಮಾಡ್ತು. ಆಮೇಲೆ ಸಲೀಸಾಗಿ ದೇವ್ರ ಒಳಗಡೆ ಹೋಗ್ಬಿಟ್ಟು ಗರ್ಭಗುಡಿ ಒಳಗಡೆ, ಆನಂತರ ಆಚೆ ಬಂದು ಪಕ್ಕದಲ್ಲಿರುವಂಥ ದೇವ್ರ ದೇವಸ್ಥಾನದ ಗುಡಿ ಒಳಗಡೆನೂ ಕೂಡ ಅದನ್ನು ಕರ್ಕೊಂಡು ಹೋಗೋದಕ್ಕೆ ಹೇಳಿದ್ರು. ಅಲ್ಲೂ ಕೂಡ ಸಲೀಸಾಗಿ ಹೋಗ್ಬಿಟ್ಟು ಅದು ವಾಪಸ್ ಬಂತು. ಇವರು ನಮ್ಮ ಮಾವ, ಅದನ್ನು ಸಾಕ್ತಾ ಇರ್ತಾರಲ್ಲ, ಅದಕ್ಕೆ ಭಯ ಇರಲ್ಲ, ಸೊ ಅವರಾಗಿ ಇಟ್ಕೊಂಡಿದ್ದಾರೆ. ಆ ನಂತರ ನಾವೆಲ್ಲರೂ ಕೂಡ ಊರೊಳಗಡೆ ಹೋಗ್ತಾ ಇದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ ಆರತಿಗಳು ಮಾಡೋದಕ್ಕೆ ಹೇಳಿದ್ರು. ಒಂದು ಐದು ಜನಕ್ಕಷ್ಟೇ, ಎಲ್ಲರಿಗೂ ಹೇಳಿರಲಿಲ್ಲ, ಒಂದು ಐದು ಜನ ಮಾಡಬೇಕು ಅಂತ ಪೂಜಾರಿ ಅವ್ರು ಹೇಳಿದರು. ಸೊ ನಮ್ಮ ಅತ್ತೆ ಮುಂಚಿತವಾಗಿಯೇ ಹೇಳಿ ತಿಳಿಸಿದ್ರು ಅವ್ರಿಗೆಲ್ಲನೂ. ನಾವು ಹೊಲದವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಆರತಿಗಳನ್ನ ಹೊರಡಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಎಲ್ಲ ಮಾಡೋಷ್ಟೊತ್ತಿಗೆ ಸುಮಾರು ಒಂದು ಒಂಬತ್ತು ಗಂಟೆ ಆಗೋಗಿತ್ತು ಆಲ್ರೆಡಿ. ಎಷ್ಟು ಬೇಗ ಮಾಡಬೇಕು ಅಂದ್ಕೊಂಡ್ರೂ ಲೇಟ್ ಆಗ್ತಾನೆ ಇರುತ್ತೆ ಸ್ವಲ್ಪ, ಏನು ಮಾಡೋಕ್ಕಾಗಲ್ಲ. ಎಲ್ಲ ದೇ ಆರತಿಗಳು ಒಟ್ಟಿಗೆ ಬಂದಮೇಲೆ ಒಂದು ಕಡೆ ನಿಲ್ಲಿಸ್ಬಿಟ್ಟು ಅದನ್ನು ದೃಷ್ಟಿ ತೆಗಿಬೇಕು ಅಂತ ಹೇಳಿದ್ರು. ಸೊ ನಮ್ಮ ಅಣ್ಣನ ಕೈಯಲ್ಲಿ ದೃಷ್ಟಿನ ತೆಗಿಸ್ತಾ ಇದ್ದಾರೆ ಇವಾಗ. ಇದು ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ. ಈಗ ದೃಷ್ಟಿನ ತೆಗೆದ್ಬಿಟ್ಟು ಆ ನಂತರ ದೇವಸ್ಥಾನ ಹತ್ರ ಎಲ್ಲ ಕರ್ಕೊಂಡು ಒಟ್ಟಿಗೆ ಹೋಗ್ತಾ ಇದ್ದದ್ದು. ನಾನು ನಮ್ಮ ಯಜಮಾನ್ರು ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ತಂಗಿ ವಿಡಿಯೋ ಮಾಡಿದ್ದಾಳೆ ನೋಡಿ. ಎಲ್ಲರೂ ಖುಷಿ ಖುಷಿಯಾಗಿ ದೇವ್ರ ಪೂಜೆಯಲ್ಲಿ ಭಾಗವಹಿಸಿದ್ರು. ಆನಂತರ ತಗೊಂಬಂದಿರೋ ದೇವ್ರ ದೀಪಗಳನ್ನೆಲ್ಲನೂ ದೇವ್ರ ಮುಂದೆ, ದೇವ್ರ ವಿಗ್ರಹದ ಮುಂದೆನೇ ಇಡ್ತಾ ಇದ್ದಾರೆ. ಪ್ರಸಾದ ಕೂಡ ರೆಡಿಯಾಗಿದೆ. ಸಜ್ಜಿಗೆನ ರೆಡಿ ಮಾಡಿಸಿದ್ವಿ ಪ್ರಸಾದಕ್ಕೆ, ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ. ಆಮೇಲೆ ದೇವ್ರನ್ನ ತೊಳಿತಾ ಇದ್ದಾರೆ. ಅಂದರೆ ಏನು ಹೇಳ್ತಾರೆ, ದೇವ್ರ ಅಭಿಷೇಕನ ಮಾಡ್ತಾಯಿದ್ರು ಪೂಜಾರಿಯವರೆಲ್ಲ ಬರೋಷ್ಟೊತ್ತಿಗೆ ನಾವು ಅಭಿಷೇಕನ ಮಾಡಿಸ್ತಾ ಇದ್ದಾರೆ. ನಮ್ಮ ಮೈದಾ ಅವ್ರ ಮತ್ ಕೈಯಲ್ಲೇ ಮಾಡಿಸಿದ್ರು, ಯಾಕಂದರೆ ದಿನ ಪೂಜೆ ಮಾಡೋದಕ್ಕೆ ಅವರೇ ಅಂತ ಹೇಳಿ. ಆಮೇಲೆ ಹತ್ತು ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅಲ್ಲಿ ಕೂರಿಸಿರೋ ಕಳಶಗಳೆಲ್ಲ ತಲೆ ಮೇಲೆ ಇಟ್ಕೊಂಡು ದೇವಸ್ಥಾನನ ಮೂರು ಸುತ್ತು ಬರಬೇಕು ಅಂತ ಹೇಳಿದ್ರು. ಸೊ ಹತ್ತು ಜನ ಎಲ್ಲರೂ ಬಂದು ನಿಂತಿದ್ದಾರೆ ಒಬ್ಬೊಬ್ಬರಾಗಿ. ಅದ್ರ ಕಳಶಗಳನ್ನ ಅಲ್ಲಿ ಕಳಶಕ್ಕಾಗಿರೋ ಹೂನಾರ ಎಲ್ಲ ತಗೊಂಡು ಹಾಕ್ಕೊಂಡು ಆಮೇಲೆ ಸೆರಗನ್ನ ತಲೆ ಮೇಲೆ ಇಟ್ಕೊಂಡು ಕಳಶಗಳನ್ನ ಒಬ್ಬೊಬ್ಬರಾಗಿ ತಲೆ ಮೇಲೆ ಇಟ್ಕೋಬೇಕು ಅಂತ ಹೇಳಿದ್ರು. ಯಾರ್ಯಾರು ಗಂಡಂದಿರಿದ್ರು ಅವ್ರ ಗಂಡಂದಿನ ಕೈಯಲ್ಲೇ ಹಾಕ್ಸಿದ್ರು, ಇಲ್ದಿದ್ದವರು ಹಾಗೆ ಎತ್ಕೊಂಡ್ರು. ಇಲ್ಲೊಂದು ತಮಾಷೆ ನಡೀತು, ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆನಂತರ ನಮ್ಮ ಅಮ್ಮನ ಟರ್ನ್ ಬಂತು. ನಮ್ಮಪ್ಪ ಎಲ್ಲೋದ್ರು ನಿಮ್ಮ ಯಜಮಾನ್ರು ಅಂತ ಕೇಳಿದ್ದಕ್ಕೆ ನಮ್ಮಪ್ಪ ನಾನು ಇಲ್ಲೇ ಇದ್ದೀನಿ ಸ್ವಾಮಿ ಕೊಡಿ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಕೊಡ್ತಾ ಇದ್ದಾರೆ. ಆನಂತರ ನಮ್ಮ ಅಕ್ಕವರ ಅಕ್ಕ, ಅವರು ಕೂಡ ಅಕ್ಕನೇ ಆಗಬೇಕು, ಅವರು ಎಲ್ಲರೂ ಕೂಡ ಒಟ್ಟಿಗೆ ತಗೊಂಡು ಆಮೇಲೆ ದೇವಸ್ಥಾನದ ಪ್ರದಕ್ಷಿಣೆ ಬರಬೇಕೆ ರೆಡಿ ಆಗ್ತಾ ಇದ್ದಾರೆ. ಅವರೊಂದು ಸ್ವಲ್ಪ ಮಂತ್ರಗಳನ್ನ ಹೇಳಿದ್ರು. ಆಮೇಲೆ ಪ್ರದಕ್ಷಿಣೆಗೆ ಹೋಗ್ತಾ ಇದ್ದೀವಿ. ಪೂಜಾರಿಯವ್ರದ್ದು ಒಂದೊಂದು ಕೆಲ್ ಕೆಲಸ ಮಾಡೋವಾಗೂ ಒಂದೊಂದು ಮಂತ್ರ ಇದ್ದೇ ಇರುತ್ತಲ್ಲ, ಸೊ ಅವ್ರ ಮಂತ್ರಗಳನ್ನ ಹೇಳ್ತಾ ಇದ್ರು. ನಾವೆಲ್ಲರೂ ಕೂಡ ಮೂರು ರೌಂಡು ಕಳಶ ತಗೊಂಡು ಬರ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ಜಾಗ ಹೆಚ್ಚು ಕಮ್ಮಿ ಇದೆ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ಬರು ಗಂಡಸರು ನಿಂತಿದ್ರು. ನಮ್ಮ ಯಜಮಾನ್ರು, ನಮ್ಮ ಅಣ್ಣ, ಹಾಗೆ ನಮ್ಮ ಅಪ್ಪ, ನಮ್ಮ ಮಾವವರು ಎಲ್ಲರೂ ನಿಂತಿದ್ರು. ಯಾರೂ ಕೂಡ ಅಂಥ ಪ್ರಾಬ್ಲಮ್ ಏನಿಲ್ಲ, ಎಲ್ಲರೂ ಕೂಡ ಸಾವಧಾನವಾಗಿ ಸಮಾಧಾನದಿಂದ ಕಳಶನ ಹೊತ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಮೂರು ರೌಂಡನ್ನ ಹಾಕ್ತಾ ಇದ್ದೀವಿ.
ನಾನು ಈ ರೀತಿ ಎಲ್ಲ ಯಾವುದ್ರಲ್ಲೂ ಭಾಗವಹಿಸಿರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ಒಂದೇ ಒಂದು ಸರಿ ನಾನು ಇರೋವಂಥ ಏರಿಯಾದಲ್ಲಿ ದೇವಸ್ಥಾನ ಕಟ್ಟಿಸಿದಾಗ ಇದೇ ರೀತಿ ಕಳಶನ ಹೊತ್ಕೊಂಡು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿದರು. ಅವಾಗ ಒಂದು ಸರಿ ಮಾಡಿದ್ದೆ, ಇದು ಎರಡನೇ ಸತಿ. ನನಗೆ ಇದೇ ರೀತಿ ಎಲ್ಲ ವಸ್ತು ಹಾಗೆ ಖುಷಿನೂ ಕೂಡ ಆಯಿತು ಈ ರೀತಿ ಎಲ್ಲ ಮಾಡಿದ್ದಕ್ಕೆ ನಮಗೆ. ಇಲ್ಲಿ ನಡೆದಿರೋಂಥ ಪ್ರತಿಯೊಂದು ಪೂಜೆಯಲ್ಲೂ ನಾನು ಮತ್ತು ನಮ್ಮ ಯಜಮಾನರು, ನಮ್ಮ ಕುಟುಂಬದವರೆಲ್ಲರೂ ಕೂಡ ಸ್ವತಃ ಸ್ವಇಚ್ಛೆಯಿಂದ ಪೂಜೆ ಮಾಡಿ ಖುಷಿ ಆಯಿತು ಎಲ್ಲರಿಗೂ. ಆನಂತರ ಆ ಕಳ್ಸದ ನೀರನ್ನು ದೇವ್ರ ವಿಗ್ರಹಗಳ ಮೇಲೆ ಹಾಕಕ್ಕೆ ಹೇಳಿದ್ರು. ಒಬ್ಬೊಬ್ಬರಾಗಿ ತೊಗೊಂಡೋಗಿ ಕೊಟ್ಟರೆ ನಮ್ಮ ಭಾವವ್ರು ಹಾಕ್ತಾಯಿದ್ರು. ಆಮೇಲೆ ಎಲ್ಲರೂ ಕುತ್ಕೊಂಡು ಇನ್ನೂ ಪೂಜೆ ದೇವರ ಅಲಂಕಾರ ಆಗಬೇಕಲ್ವ, ಸೊ ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಎಲ್ಲರೂ ಕೂಡ ಕುಟುಂಬದವರು ಕುತ್ಕೊಂಡು ಅಪರೂಪಕ್ಕೆ ಎಲ್ಲರೂ ಸಿಕ್ಕಿರ್ತಾರಲ್ಲ, ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾಯಿದ್ದಾರೆ. ಇದೆಲ್ಲ ನಮ್ಮ ಅಜ್ಜಿ ಬಳಗ, ನಮ್ಮ ಅಮ್ಮವ್ರ ಅಮ್ಮ ಅವ್ರ ಬಳಗ ಇದೆಲ್ಲ ದೊಡ್ಡದು, ನಮ್ಮ ಮುದ್ದಿದು ಬಳಗ ನಮ್ಮ ಅಜ್ಜಿ. ಊಟ ಎಲ್ಲ ರೆಡಿ ಆಗಿದೆ, ಭಟ್ರ ಅಂಕಲ್ ಅಡುಗೆ ಮಾಡಿಬಿಟ್ಟು ಹೊರಟ್ಬಿಟ್ಟಿದ್ದಾರೆ. ಆ ನಂತರ ಮತ್ತೆ ಇನ್ನೊಂದು ಕೊನೆಯದಾಗಿ ಏನು ಶಾಸ್ತ್ರಗಳನ್ನ ಮಾಡಿಸ್ತಾ ಇದ್ದಾರೆ ನಮ್ಮ ಭಾವ ಹತ್ರ. ಕುಂಬಳಕಾಯಿ ಹೊಡೆಯೋದು ಕ ಆ ಕಾರ್ಯಕ್ರಮ ಆದಮೇಲೆ ಊರಲ್ಲಿ ಹೇಳಿದ್ವಲ್ಲ ನಾವು ಆರತಿ ಮಾಡೋದಕ್ಕೆ, ಅವ್ರ ಆರತಿಗಳೆಲ್ಲ ತೊಗೊಂಬಂದು ದೇವ್ರ ಮುಂದೆ ಇಟ್ಟಿದ್ರು. ಅದನ್ನು ತೊಲೆ ಮೇಲೆ ಹೊತ್ಕೊಂಡು ಮೂ ದೇವ್ರ ಸುತ್ತ ದೇವಸ್ಥಾನ ಸುತ್ತ ಮೂರು ರೌಂಡ್ ಬರಬೇಕು ಅಂತ ಹೇಳಿದ್ರು. ಸೊ ಅವ್ರು ಮಾಡಿರೋಂಥ ಆರತಿಗಳನ್ನ ಅವ್ರು ಎತ್ಕೊಂಡು ದೇವಸ್ಥಾನ ಸುತ್ತ ಮೂರು ಸುತ್ತನ ಹಾಕ್ತಾ ಇದ್ದಾರೆ. ಈ ಲಾಸ್ಟಲ್ಲಿ ಬರ್ತಾ ಇರೋ ಆರತಿ ಮೇಲೆ ಚಪ್ರಕ್ಕೆ ತಗುಲ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅಷ್ಟೇ ಕಾರಣ. ಎರಡನ್ನ ಒಂದೇ ಸತಿ ಪರದೆನ ಓಪನ್ ಮಾಡಿ ಅಕ್ಷತೆ ಕಾಳ ಹಾಕಿದ್ಮೇಲೆ ಆ ತಂದಿರೋ ಆರತಿಗಳನ್ನ ದೇವ್ರಿಗೆ ಬೆಳಗಬೇಕು ಎರಡೂ ಕಡೆನೂ ಅಂತ ಹೇಳಿದ್ರು. ಈ ಕಡೆ ನಾನು ಮತ್ತು ನಮ್ಮ ಯಜಮಾನರು ನಿಂತಿದ್ರು, ಆ ಕಡೆ ನಮ್ಮ ಅಕ್ಕ ಮತ್ತು ಭಾವ ನಿಂತಿದ್ರು. ಒಂದೇ ಸತಿ ಪರದೆಗಳನ್ನ ತೆಗೆದ್ಬಿಟ್ಟು ಎರಡೂ ಕಡೆನೂ ಆರತಿಗಳನ್ನ ಮಾಡಿಸ್ತಾ ಇದ್ದಾರೆ. ಆ ಆರತಿಗಳೆಲ್ಲ ಮಾಡಿದ್ದಾದಮೇಲೆ ಫೈನಲಿ ಪೂಜೆನ ಮಾಡ್ತಾ ಇದ್ದಾರೆ. ಎಲ್ಲ ಮುಗಿದಾಗಿದೆ. ಎಲ್ಲ ಕೂಡ ಶಾಸ್ತ್ರೋಕ್ತವಾಗಿ ಪೂಜೆಗಳ ಮಾಡಿದ್ದಾರೆ, ಎಲ್ಲ ಶಾಸ್ತ್ರಗಳು ಕೂಡ ಮಾಡಿದ್ದಾರೆ. ಈಗ ಫೈನಲ್ ಆಗಿ ದೇವ್ರಿಗೆ ಮಹಾಮಂಗಳಾರತಿ ಒಂದು ಮಾಡಿದ್ರೆ ಎಲ್ಲ ಕೂಡ ಸಂಪೂರ್ಣವಾಗಿ ಆದಂತೆ ಲೆಕ್ಕ. ಕೊನೆಯದಾಗಿ ದೇವ್ರ ಪೂಜೆಗಳನ್ನ ಮಾಡಾದ್ಮೇಲೆ ಬೇರೆ ಎಲ್ಲರೂ ತಂದಿರುವಂಥ ದೇವ್ರ ಸಾಮಾನು, ದೇವ್ರ ಪೂಜೆ ಸಾಮಾನು ಇರುತ್ತಲ್ಲ, ಎಲ್ಲರೂ ಕೂಡ ನಮ್ಮದು ಪೂಜೆ ಮಾಡಿಕೊಡಿ ಅಂತ ಎಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಬಂದಿದ್ದ ಎಲ್ಲ ಭಕ್ತಾದಿಗಳು ತಂದಿದ್ದಂತಹ ಪೂಜೆ ಸಾಮಾನ ದೇವ್ರಿಗೆ ಅರ್ಪಣೆ ಮಾಡಿ, ಅವ್ರು ತಂದಿದ್ದಂಥ ಹೂವಿನ ಹಾರ ಆಗಿರ್ಬೋದು, ತೆಂಗಿನಕಾಯಿ ಹಾಗೆ ಏನಿರುತ್ತಲ್ಲ ಅದೆಲ್ಲ ಕೂಡ ಅರ್ಪಣೆ ಮಾಡಿ ದೇವ್ರಿಗೆ ಪೂಜೆನ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಎಲ್ಲ ಭಕ್ತಾದಿಗಳು ದೇವಸ್ಥಾನದ ಮುಂದೆ ಬಂದು ನಿಂತಿದ್ದಾರೆ. ಈಗ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಫೈನಲಿ ಮಹಾಮಂಗಳಾರತಿ ಕೂಡ ಮುಗೀತು. ಎಲ್ಲರೂ ಮಹಾಮಂಗಳಾರತಿ ಆದಮೇಲೆ ಆರತಿ ತಗೊಳ್ಳೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಮಹಾಮಂಗಳಾರತಿ ಮಾಡಿ ಪೂಜಾರಿ ಅವರು ಕೊಟ್ಟಿದ್ದಾರೆ, ನನ್ನ ತಮ್ಮ ಎಲ್ಲರಿಗೂ ಕೊಡ್ತಾ ಇದ್ದಾನೆ. ಇದಾದಮೇಲೆ ಅಭಿಷೇಕ ಹಾಗೆ ಅನ್ನದಾನ ಪ್ರಸಾದ ಇರುತ್ತೆ. ನಮ್ಮ ಮೈದವರು ಪ್ರಸಾದನ ಹಂಚ್ತಾ ಇದ್ದಾರೆ, ಅಭಿಷೇಕನ. ಇವರೆಲ್ಲರೂ ನಮ್ಮ ಚಿಕ್ಕಮ್ಮಂದಿನ ಅಣ್ಣ, ನಮ್ಮ ತಂಗಿದೀರು ಎಲ್ಲರೂ ಕೂಡ ಊಟನ ಬಡಿಸ್ತಾ ಇದ್ದಾರೆ ಭಕ್ತಾದಿಗಳಿಗೆ. ಅನ್ನದಾನ ಇದೆ ಅಂತ ಹೇಳಿದ್ರಲ್ಲ, ಎಲ್ಲ ಊರಲ್ಲಿರೋರೆಲ್ಲರೂ ಕೂಡ ಬಂದಿದ್ರು, ಊಟನ ಬಡಿಸ್ತಾ ಇದ್ದಾರೆ. ಅನ್ನ ಸಂತರ್ಪಣೆ ವಿಶೇಷ ಏನು ಅಂತ ಹೇಳಿದ್ರೆ, ಊರಲ್ಲಿರೋ ಸ್ಕೂಲ್ ಮಕ್ಕಳನ್ನ ಕೂಡ ಕರೆಸಿದ್ರು. ಅಂದರೆ ಊರಲ್ಲಿ ಎಲ್ಲರೂ ಕೂಡ ಬಂದು ಪ್ರಸಾದನ ತಗೋಬೇಕು ಅನ್ನೋ ಉದ್ದೇಶಕ್ಕೆ ಸ್ಕೂಲಲ್ಲಿ ಕೂಡ ಹೇಳಿದ್ರಿ, ಅಲ್ಲಿ ಮುಗಿಸ್ಕೊಂಡು ಊಟಕ್ಕೆ ಬನ್ನಿ ಅಂತ. ಮಧ್ಯಾಹ್ನ ಟೈಮಲ್ಲಿ ಬಂದು ಮಕ್ಕಳು ಕೂಡ ಊಟ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೋದರು. ಆಮೇಲೆ ನಾವು ಊಟ ಮಾಡೋಷ್ಟೊತ್ತಿಗೆ ಮೂರು ಗಂಟೆ ನೋಡಿ, ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ.
ಅದು ಏನು ಅಂತ ಹೇಳಿದ್ರೆ, ಮಧ್ಯಾಹ್ನ ಸ್ಟಾರ್ಟ್ ಆಗಿದ್ದು ಸಂಜೆವರೆಗೂ ಅನ್ನದಾನ ನಡೀತಾನೆ ಇತ್ತು, ನೈಟ್ವರೆಗೂ. ಆಮೇಲೆ ಪೂಜಾರಿಯವರು ಹೊರಟಾದ್ಮೇಲೆ ಬೇರೆ ಭಕ್ತಾದಿಗಳು ಬರ್ತಾ ಇದ್ರಲ್ಲ, ಅವರಿಗೆ ನಮ್ಮ ಯಜಮಾನ್ರೆ ಪೂಜೆ ಪೂಜಾರಿಯಾಗಿ ಮಹಾಮಂಗಳಾರತಿ ಎಲ್ಲ ಮಾಡಿ ಕೊಡ್ತಾ ಇದ್ದಾರೆ ಭಕ್ತಾದಿಗಳಿಗೆ. ಮಧ್ಯಾಹ್ನದಿಂದ ಸಂಜೆವರೆಗೂ ಇದೇ ರೀತಿ ಜನ ಬರ್ತಾ ಇದ್ರು, ಮಹಾಮಂಗಳಾರತಿ ಮಾಡ್ತಾನೆ ಇದ್ರು. ಸಂಜೆ ಮಕ್ಕಳೆಲ್ಲರೂ ಸೇರ್ಕೊಂಡು ಆಟ ಆಡ್ತಿದ್ದಾರೆ. ನನ್ನ ಮಗಳು ಕೂಡ ಫುಲ್ ಹ್ಯಾಪಿಯಾಗಿದ್ದಾಳೆ, ಅವ್ರ ಅಣ್ಣನ ಜೊತೆ ಆಟ ಆಡ್ತಾ ಇದ್ದಾಳೆ. ಅವಳಲ್ಲಿ ಹೋದ್ರೆ ಯಾರನ್ನೂ ಕೇಳಲ್ಲ, ಫುಲ್ ಹ್ಯಾಪಿಯಾಗಿ ಆಡ್ಕೊಂಡಿರ್ತಾಳೆ ಅವ್ರ ಅಣ್ಣ ತಮ್ಮಂದಿರ ಜೊತೆ. ಹಾಗೆ ನೈಟ್ಗೆ ಭಜನೆಯವ್ರನ್ನ ಕರೆಸಿದ್ರು, ಭಜನೆ ಇತ್ತು. ಅವರು ಕೂಡ ಬಂದು ನೈಟ್ ಹತ್ತು ಗಂಟೆಗೆ ಭಜನೆನ ಸ್ಟಾರ್ಟ್ ಮಾಡಿದ್ರು. ಹಾಗೆ ಸಂಪೂರ್ಣವಾಗಿ ದೇವ್ರ ಕಾರ್ಯ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದೇವ್ರ ಕಾರ್ಯ ಯಾವ ರೀತಿ ಆಗಿದೆ ಮತ್ತು ನಿಮ್ಮ ಕಡೆ ಯಾರಾದರೂ ದೇವ್ರ ಕಾರ್ಯಗಳನ್ನ ಮಾಡಿದ್ರೆ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಕೂಡ ಭಜನೆಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಬಾಯ್ ಬಾಯ್.